ನವರಾತ್ರಿ ಶಕ್ತಿ ದೇವತೆಯನ್ನ ಆರಾಧಿಸುವ ಹಬ್ಬ ದುಷ್ಟ ಶಕ್ತಿಗಳ ನಾಶ, ಶಿಷ್ಟರ ರಕ್ಷಣೆಯೇ ಶ್ರೀದೇವಿಯ ಆರಾಧನೆಯ ಉದ್ದೇಶವಾಗಿದೆ ಎಂದು ರಾಮತೀರ್ಥ ನಗರದ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸುರೇಶ್ ಯಾದವ್ ಫೌಂಡೇಶನ್ ಸದಸ್ಯರು ಹಮ್ಮಿಕೊಂಡಿರುವಂತಹ ನವರಾತ್ರಿ ದಾಂಡಿಯಾ ಉತ್ಸವಕ್ಕೆ ಸುರೇಶ್ ಯಾದವ್ ಅವರು ಚಾಲನೆ ನೀಡಿ ಮಾತನಾಡಿದ್ರು.
ರಾಮತೀರ್ಥ ನಗರ ರಹವಾಸಿಗಳೊಂದಿಗೆ ಈ ದಾಂಡ್ಯಾ ಪ್ರದಾನ ಮಾಡ್ತಿದೆ. ನಮ್ಮ ಫೌಂಡೇಶನ್ ಅಷ್ಟ ರಾಮತೀರ್ಥ ನಗರ ರಹವಾಸಿಗಳು ಇದರಲ್ಲಿ ಬಹಳ ಉತ್ಸುಕದ ಬರ್ತಾ ಇದ್ದಾರೆ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಇವತ್ತು ಮೂರ್ನೂರ ಐವತ್ತು ಪ್ಲಸ್ ಇಲ್ಲಿ ದಾಂಡ್ಯ ಆಡ್ಲಿಕ್ಕೆ ಬರ್ತಾರೆ ಅಂದ್ರೆ ನಮಗೊಂದು ಖುಷಿ ಆಗ್ತಾಯಿದೆ. ಯಾಕಂದ್ರೆ ಇದು ಸುಸಜ್ಜಿತ ಸ್ಥಾನ. ಯಾಕಂದ್ರೆ ಇಲ್ಲೆಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ರಾಮತೀರ್ಥ ರಹವಾಸಿಗಳು ಇದರಲ್ಲಿ ಬಹಳ ಚೆನ್ನಾಗಿ ಭಾಗವಹಿಸಿದ್ದಾರೆ. ಅದಲ್ಲದೆ ನಮ್ಮ ಪೊಲೀಸ್ ಪ್ರೊಟೆಕ್ಷನ್ ಬಹಳ ಚೆನ್ನಾಗಿದೆ. ಇದು ಇದು- ಇದೆಲ್ಲ ನೋಡ್ತಾ ಇದ್ರೆ ನಮಗೆ ಮುಂದಿನ ಸಲ ಈ ಗ್ರೌಂಡ್ ಸಾಲ್ತದಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ನೀವೆಲ್ಲ ಇದೇ ರೀತಿ ನಮಗೆ ನಮ್ಮ ಫೌಂಡೇಶನ್ಗೆ ಹಾಗೂ ರಾಮತೀರ್ಥ ರಹವಾಸಿಗಳು ಎಲ್ಲರಿಗೂ ನೀವು ನಮ್ಮ ನಿಮ್ಮ ಆಶೀರ್ವಾದ ಇಲ್ಲ ಅಂತ ಹೇಳ್ತಾ, ಇದೇ ದಾಂಡ್ಯಾ ಮಹೋತ್ಸವದ ಅಲ್ಲದೆ ಮತ್ತೆ ನೆಕ್ಸ್ಟ್ ಬರ್ತಾ ಇದೆ ಕನ್ನಡ ರಾಜ್ಯೋತ್ಸವ. ಯಾಕಂದ್ರೆ ಒಂದಾರು ಒಂದು ಬರ್ತಾ ಇದೆ. ನಮ್ಮ ಸಂಸ್ಕೃತಿಯನ್ನು ನಾವು ಬೆಳೆಸಬೇಕಾಗಿದೆ. ಯಾಕಂದ್ರೆ ಸಂಸ್ಕೃತಿಯನ್ನು ನಶಿಸಿ ಹಾಕಲು ಬಹಳ ಮಂದಿ ಪ್ರಯತ್ನ ಇದ್ದಾರೆ. ಆ ನಶಿಸಿ ಹಾಕ್ಲಿಕ್ಕೆ ನೀವು ಕೊಡಬೇಡಿ. ಯಾಕಂದ್ರೆ ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ಸಂಸ್ಕೃತಿ ಇವತ್ತು ಬೆಳ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ನಿಮ್ದು ಯಾವುದೋ ಇನ್ನು ಯಾವುದೋ ಪ್ರೋಗ್ರಾಮ್ ಇದ್ರೆ ನಮ್ಮ ಸ್ಟೇಜ್ ಯಾವಾಗಲೂ ನಿಮಗೆ ಲಭ್ಯ ಇರ್ತದೆ. ಈ ಸ್ಟೇಜ್ನಲ್ಲಿ ನೀವು ಸಣ್ಣ ಪುಟ್ಟ ಕಾರ್ಯಕ್ರಮವನ್ನು ಮಾಡಬಹುದು. ಯಾಕಂದ್ರೆ ಇದು ಬಹಳ ಸುಸಜ್ಜಿತ ಸ್ಥಳ ಅಂತ ಹೇಳಿ ನಾನು ಹೇಳ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಸುಮಾರು ವರ್ಷಗಳಿಂದ ಉತ್ಸವವನ್ನ ರಹವಾಸಿಗಳ ಸಂಘದ ಸಹಕಾರದಿಂದ ನವರಾತ್ರಿ ಪ್ರಯುಕ್ತ ನಗರದಲ್ಲಿ ನಡೆಯುತ್ತಿರುವ ದುರ್ಗಾಮಾತಾ ದೌಡ್ ಎರಡನೇ ದಿನವಾದ ಶುಕ್ರವಾರ ಅತ್ಯಂತ ಸಂಭ್ರಮದಿಂದ ರಾಮತೀರ್ಥ ನಗರದಲ್ಲಿ ಜರುಗಿತು ಎಂದರು. ರಾಜಶೇಖರ್ ಹಿರೇಮಠ್, ಕೆಎಂಎಂ ಕನ್ನಡ, ಬೆಳಗಾವಿ.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಎಸ್ಎಸ್ಪಿ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿ. ಸ್ಕ್ರೀನಲ್ಲಿರುವಂತಹ ತಂತ್ರಾಂಶದಲ್ಲಿ ನಿಮ್ಮ ರಿಜಿಸ್ಟರ್ ಸಂಖ್ಯೆ ನಮೂದಿಸಿ ಆಧಾರ್ ಲಿಂಕ್ ಮಾಡಿಕೊಳ್ಳಿ. ನೋಂದಾಯಿತ ಕಾರ್ಮಿಕರು ಕೂಡಲೇ ನಿಮ್ಮ ಆಧಾರ್ ಸಂಖ್ಯೆಯನ್ನ ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡಿ ಎನ್ಪಿಸಿಐ ಮ್ಯಾಪಿಂಗ್ ಮಾಡಿಸಿ.